ಓಕೆ, ಮೋದಿಜಿ 3.0 budget ಬಂತು.
Honorable Speaker, I present the budget for 24-25.
ಇದು ಕೇಳೋಕೆ ಮಾತ್ರ ದೇಶದ ಬಜೆಟ್, ಆದರೆ ಎರಡು ಸ್ಟೇಟ್ಸ್ ಮೇಲೆ ಅಷ್ಟೊಂದು ಫೋಕಸ್ ಯಾಕೆ? ಈ ಬಜೆಟಲ್ಲಿ ಮೋದಿಜಿ ಅವರು ಮಿಡಲ್ ಕ್ಲಾಸ್ದವರಿಗೆ ಏನೇನು ಕೊಟ್ಟರು?
Benefit of the lower and the middle income classes from 50,000 to 75,000 rupees.
ಜನರಿಗೆ ಜಾಬ್ ಸಿಗ್ತಿಲ್ಲ, ಇದ್ದಂಥ ಜಾಬನ್ನು ಕಳ್ಕೊತಿದ್ದಾರೆ. 4 ವರ್ಷದಲ್ಲಿ ಪ್ರತಿಯೊಂದು ವಸ್ತುವಿನ ಬೆಲೆ ಡಬಲ್ ಆಗಿದೆ. ಈ ಟೈಮಲ್ಲಿ ಟ್ಯಾಕ್ಸನ್ನು ಜಾಸ್ತಿ ಮಾಡೋದು ಬೇಕಿತ್ತ? 2024 ಬಜೆಟಲ್ಲಿ ಮೇನ್ ಫೋಕಸ್ ಮಾಡಿರೋದೇ ಎಂಪ್ಲಾಯ್ಮೆಂಟ್ ಮೇಲೆ. ಇದರಲ್ಲಿ ನಮಗೆ ಎರಡು ಖುಷಿ ವಿಚಾರ ಇದೆ. ಮೊದಲನೇದು, ಇನ್ಮೇಲೆ ಯಾರ್ಯಾರು ಹೊಸದಾಗಿ ಕೆಲಸಕ್ಕೆ ಜಾಯ್ನ್ ಆಗ್ತಾರಲ್ಲ, ಅಂದರೆ ಯಾರ್ಯಾರ ಹೆಸರಲ್ಲಿ ಹೊಸ PF account open ಆಗುತ್ತಲ್ಲ, ಅವರಿಗೆ ಗೌರ್ಮೆಂಟ್ ವತಿಯಿಂದ 15,000 ಸಿಗಲಿದೆ. ಇದಕ್ಕೆ ಕಂಡೀಷನ್ ಬಂದ್ಬಿಟ್ಟು ನಿಮ್ಮ ಸ್ಯಾಲ್ರಿ 1 ಲಕ್ಷ ಒಳಗಡೆ ಇರಬೇಕು. ಹಾಗಂತ ಹೇಳಿ ನಿಮ್ಮ 1 ಮಂತ್ ಸ್ಯಾಲ್ರಿ 1 ಲಕ್ಷನ ನಿಮಗೆ ಕೊಡಲ್ಲ, ಅಪ್ ಟು 15,000 3 ಇನ್ಸ್ಟಾಲ್ಮೆಂಟ್ ಅಲ್ಲಿ ಕೊಡ್ತಾರೆ. ಈ ಸ್ಕೀಮು ಅಷ್ಟೊಂದು ಎಫೆಕ್ಟಿವ್ ಅಂತ ನನಗೆ ಅನ್ಸಲ್ಲ. ಯಾಕಂದ್ರೆ ಕೆಲಸ ಇಲ್ದವ್ರಿಗೆ ಕೆಲಸ ಕೊಡೋದು ಬಿಟ್ಟು ಕೆಲಸ ಸಿಕ್ಕೋರ್ಗೆ 15,000 ಕೊಟ್ಟರೆ ಏನು ಯೂಸು? ಅದು ಏನೇ ಇರಲಿ, ಅಟ್ಲೀಸ್ಟ್ ಕೊಡ್ತಾ ಇದಾರಲ್ಲ. ಇದು ಹೊಸದಾಗಿ ಕೆಲಸಕ್ಕೆ ಸೇರೋರ್ಗೆ, ಆಲ್ರೆಡಿ ಕೆಲಸ ಮಾಡೋರ್ಗೆ ಏನು ಸಿಕ್ತು? ಎಂಪ್ಲಾಯ್ಮೆಂಟ್ ಮೇಲೆ ಇನ್ನೊಂದು ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, ಮುಂಬರುವ 5 ವರ್ಷದಲ್ಲಿ 1 ಕೋಟಿ ಜನರಿಗೆ ಟಾಪ್ 500 ಕಂಪನಿಯಲ್ಲಿ ಇಂಟರ್ನ್ಶಿಪ್ ಕೊಡಲಾಗುತ್ತೆ ಅಂತ ಅನೌನ್ಸ್ ಮಾಡಿದ್ದಾರೆ. ವೇಟ್ ವೇಟ್, ಖುಷಿ ಪಡಬೇಡಿ, ಇದು ಎಷ್ಟು ಸಾಧ್ಯ ಅಂತ ಒಂದ್ಸರಿ ನೋಡೋಣ. 5 ವರ್ಷದಲ್ಲಿ 500 ಕಂಪನಿಯಲ್ಲಿ 1 ಕೋಟಿ ಜನರಿಗೆ ಇಂಟರ್ನ್ಶಿಪ್ ಕೊಡಬೇಕಂದ್ರೆ ಪ್ರತಿಯೊಂದು ಕಂಪನಿಯಲ್ಲಿ 20,000 ಜನರಿಗೆ ಇಂಟರ್ನ್ಶಿಪ್ ಕೊಡಬೇಕಾಗುತ್ತೆ. ಒಂದು ವರ್ಷಕ್ಕೆ 4,000 ಜನರಿಗೆ. ಒಂದು ವರ್ಷದಲ್ಲಿ ಒಂದು ಕಂಪನಿಯಲ್ಲಿ 4,000 ಜನರಿಗೆ ಇಂಟರ್ನ್ಶಿಪ್ ಕೊಡೋಕೆ ಸಾಧ್ಯನಾ? ಈ ಸ್ಕೀಮು ಬಿಜೆಪಿ ಅವ್ರದ್ದು ಏನು ಒರಿಜಿನಲ್ ಐಡಿಯಾ ಅಲ್ಲ, ಇದು ಆಲ್ರೆಡಿ ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲಿತ್ತು, ಅದನ್ನ ಜಸ್ಟ್ ಕಾಪಿ ಪೇಸ್ಟ್ ಮಾಡಿದ್ದಾರೆ. ಆಯ್ತು, ಇವೆರಡೇ ಖುಷಿ ಕೊಡೋ ವಿಚಾರ. ಇನ್ನೇನು ಹೇಳ್ತೀನಲ್ಲ, ಪ್ರತಿಯೊಂದು ದುಃಖ ಕೊಡೋದಿದೆ. ರೆಡಿಯಾಗಿ ಆಂಧ್ರ ಪ್ರದೇಶ್ ಮತ್ತು ಬಿಹಾರ್ ಬಜೆಟ್ ಅನ್ನು ಡಿಸ್ಕಸ್ ಮಾಡೋಕ್ಕಿಂತ ಮುಂಚೆ ಒಂದ್ಸರಿ ನಾವು income tax ಅನ್ನು ಡಿಸ್ಕಸ್ ಮಾಡೋಣ. ಗವರ್ಮೆಂಟ್ಗೆ ಮೇನ್ ಆಗಿ ಟ್ಯಾಕ್ಸ್ ಹೋಗೋದೇ ಈ 8 ಪ್ಲೇಸ್ ಇಂದ. ಇದರಲ್ಲಿ income tax ಅನ್ನೋದು ಒಂದು ಇಂಪಾರ್ಟೆಂಟ್ ಪಾರ್ಟ್ ಆಗಿದೆ. ನಮಗೇನು income ಬರುತ್ತಲ್ಲ, ಅಂದ್ರೆ ಸ್ಯಾಲ್ರಿ, ಆ ಸ್ಯಾಲ್ರಿಗೆ ನಾವು ಗೌರ್ಮೆಂಟ್ಗೆ ಟ್ಯಾಕ್ಸ್ ಅನ್ನ ತುಂಬಬೇಕು. ನಾನು ಇದ್ರ ಬಗ್ಗೆ ಎಲ್ಲ ಸ್ಟಡಿ ಮಾಡಬೇಕಾದ್ರೆ ನಂಗೊಂದು ಶಾಕಿಂಗ್ ವಿಚಾರ ಕಂಡು ಬಂತು. ನಮ್ಮ ದೇಶದಲ್ಲಿ 100 ಜನರಲ್ಲಿ ಜಸ್ಟ್ 2 ಜನ ಮಾತ್ರ income tax ತುಂಬ್ತಿರೋದು. ಇನ್ನು ಮಿಕ್ಕಿದ 98% ಜನ ಯಾವುದೇ ತರ income tax ತುಂಬ್ತಿಲ್ಲ. ನಮ್ಮ ದೇಶದ ಓವರ್ ಆಲ್ ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ income tax ಅನ್ನೋದು 19% ಇದೆ. ಆ 19% ಜಸ್ಟ್ 2% ಜನರಿಂದ ಕಲೆಕ್ಟ್ ಆಗ್ತಿದೆ. ಲೆಕ್ಕ ಹಾಕೊಳ್ಳಿ, 100ಕ್ಕೆ 100% ಜನ ಏನಾದರೂ ಟ್ಯಾಕ್ಸ್ ತುಂಬಿದ್ರೆ ಎಷ್ಟು ಟ್ಯಾಕ್ಸ್ ಕಲೆಕ್ಟ್ ಆಗ್ಬಹುದು ಅಂತ. ಈ 98% ಜನ ಯಾಕೆ income tax ತುಂಬ್ತಿಲ್ಲ? ಗೌರ್ಮೆಂಟ್ ಯಾಕೆ ಅವ್ರನ್ನ ಕೇಳ್ತಿಲ್ಲ? ಇದಕ್ಕೆ ಮೇನ್ ಕಾರಣ, ನಮ್ಮ ದೇಶದಲ್ಲಿ ಮೋರ್ ದೆನ್ 50%ಗಿಂತ ಜಾಸ್ತಿ ಜನ ಅಗ್ರಿಕಲ್ಚರ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ನಮ್ಮ ದೇಶದಲ್ಲಿ ಅಗ್ರಿಕಲ್ಚರ್ income ಮೇಲೆ ಯಾವುದೇ ತರ ಟ್ಯಾಕ್ಸ್ ಇಲ್ಲ. ಇದು ಒಬ್ಬ ನಿಜ ರೈತನಿಗೆ ಯೂಸ್ ಆದ್ರೆ ಓಕೆ, ಬಟ್ ಇದನ್ನ ಮಿಸ್ಯೂಸ್ ಮಾಡ್ಕೋತಾರೆ ಈ rich farmers, farming company, even celebrities ಕೂಡ. ರೀಸೆಂಟ್ ಆಗಿ ಶಾರುಖ್ ಖಾನ್ ಮಗಳು ಸುಹಾನಾ ಖಾನ್ ತಮ್ಮನ್ನ ತಾವು ರೈತ ಅಂತ ಡಿಕ್ಲೇರ್ ಮಾಡಿ 13 ಕೋಟಿ ಜಾಗವನ್ನ ಖರೀದಿ ಮಾಡಿದ್ದಾರೆ ಟ್ಯಾಕ್ಸ್ ಉಳಿಸೋಕೆ. Lower middle class people tax ತುಂಬಲ್ಲ, rich people ಈ ಥರ ಆ ಟ್ಯಾಕ್ಸ್ ಉಳಿಸೋಕೆ ಎಸ್ಕೇಪ್ ಆಗ್ತಾರೆ. ಇನ್ನು ಉಳಿದವ್ರು ಯಾರು? ನಾವು, ನೀವು, 9 to 5 middle class people. Upendra ಅವ್ರ ಪ್ರಕಾರ ಸತ್ ಪ್ರಜೆಗಳು.
ಅದೇ ನೋಡು ನೋಡು, ಈ ದೇಶ ಸತ್ ಪ್ರಜೆಗಳು ನೋಡು ಹೇಗೆ ನಿಂತಿಯಾರ ನೋಡು. ಇದು ಶಾಂತಿ ಸೌಹಾರ್ದತೆ ಅಂದ್ರೆ. ಗಾಂಧಿ ಹಾಕೊಟ್ ಮಾರ್ಗದಲ್ಲಿ ಹೇಗೆ ನಡೀತಿಯಾರ ನೋಡು. ಇಂಥ ಜನಗಳು ನಿನ್ಗೆ ಯಾವ ದೇಶದಲ್ಲಿ ಸಿಗ್ತಾರೆ?
ಸ್ಯಾಲ್ರಿ ಪರ್ಸನ್ಸು ಗೌರ್ಮೆಂಟ್ಗೆ ಟ್ಯಾಕ್ಸ್ ತುಂಬುವಾಗ ಎರಡು ಟ್ಯಾಕ್ಸ್ ಸ್ಲ್ಯಾಬ್ ಇದೆ, old tax regime, new tax regime ಅಂತ. ಮೊದಲು old tax regime ಅಷ್ಟೇ ಇತ್ತು. 2020ಯಲ್ಲಿ ಮೋದಿ ಗೌರ್ಮೆಂಟು ಈ ಟ್ಯಾಕ್ಸನ್ನು ಸಿಂಪ್ಲಿಫೈ ಮಾಡಬೇಕಂತ ಹೇಳಿ ನ್ಯೂ ಟ್ಯಾಕ್ಸ್ ರಿಜಿಮೆಯನ್ನು ಇಂಟ್ರೊಡ್ಯೂಸ್ ಮಾಡಿದರು. ಓಲ್ಡ್ ಟ್ಯಾಕ್ಸ್ ರಿಜಿಮೆಯಲ್ಲಿ ಯಾವುದೇ ಥರ ಚೇಂಜ್ ಮಾಡಿಲ್ಲ, ಬಟ್ ನ್ಯೂ ಟ್ಯಾಕ್ಸ್ ರಿಜಿಮೆಯಲ್ಲಿ ಕೆಲವೊಂದು ಚೇಂಜಸ್ ಮಾಡಿದ್ದಾರೆ. ನಿಮ್ಮ ಸ್ಯಾಲ್ರಿ 3 ಲಕ್ಷ ಇತ್ತಪ್ಪ ಅಂದರೆ ನೀವು ಯಾವುದೇ ಥರ ಟ್ಯಾಕ್ಸ್ ತುಂಬ ಅವಶ್ಯಕತೆ ಇಲ್ಲ. ಅದೇ ನಿಮ್ಮ ಸ್ಯಾಲ್ರಿ 3ರಿಂದ 7 ಲಕ್ಷ ಇತ್ತಪ್ಪ ಅಂತಂದರೆ 5%, 7ರಿಂದ 10 ಇತ್ತಪ್ಪ ಅಂದರೆ 10%, 10 ಲಕ್ಷದಿಂದ 12 ಲಕ್ಷ ಸ್ಯಾಲ್ರಿ ಇತ್ತಪ್ಪ ಅಂದರೆ 15%, 12ರಿಂದ 15 ಲಕ್ಷ 20%, 15 ಲಕ್ಷ ಮೇಲ್ಗಡೆ ನಿಮ್ಮ ಸ್ಯಾಲ್ರಿ ಇತ್ತಪ್ಪ ಅಂದರೆ ಗೌರ್ಮೆಂಟ್ಗೆ 30% ಟ್ಯಾಕ್ಸನ್ನು ತುಂಬಬೇಕು, 30% ಟ್ಯಾಕ್ಸ್. ಮೊದಲು 15 ಲಕ್ಷ ಸ್ಯಾಲ್ರಿ ತಗೊಳ್ಳೋರು ಗೌರ್ಮೆಂಟ್ಗೆ 1,50,000 ಟ್ಯಾಕ್ಸ್ ತುಂಬಬೇಕಾಗಿತ್ತು. ಅದೇ ಇವಾಗ 1,40,000 ಟ್ಯಾಕ್ಸನ್ನು ತುಂಬಬೇಕಾಗುತ್ತೆ. ಸ್ಯಾಲ್ರಿ ಪರ್ಸನ್ಸ್ಗೆ ಇನ್ನೊಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಮೊದಲು ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಂತ ಹೇಳಿ 50,000 ಇತ್ತು, ಅದನ್ನು ಇವಾಗ ಜಾಸ್ತಿ ಮಾಡಿ 75,000 ಮಾಡಿದ್ದಾರೆ. ಇದರಿಂದ ನಮಗೆ 17,500ವರೆಗೂ ಸೇವ್ ಮಾಡಿ. ಇದಿಷ್ಟು income ಮೇಲೆ ಟ್ಯಾಕ್ಸ್ ಆಯಿತು. ಇನ್ನು ಸೇವಿಂಗ್ಸ್ ಮೇಲೆ ಟ್ಯಾಕ್ಸ್ ಏನಾಗಿದೆ ಅಂತ ಒಂದ್ಸಾರಿ ನೋಡೋಣ. ರಿಯಲ್ ಆಟ ಇವಾಗ ಶುರು ಆಗುತ್ತೆ. ನಾವು ನಮ್ಮ ಸ್ಯಾಲ್ರಿಗೆ ಅಷ್ಟೇ ಅಲ್ಲದೆ ಅದನ್ನು ಸೇವ್ ಮಾಡಿ ಇನ್ವೆಸ್ಟ್ ಮಾಡಿ ಅದಕ್ಕೆ ಏನಾದರೂ ಪ್ರಾಫಿಟ್ ಬಂದರೆ ಅದಕ್ಕೂ ಕೂಡ ಗೌರ್ಮೆಂಟ್ಗೆ ಟ್ಯಾಕ್ಸ್ ತುಂಬಬೇಕು. Short term capital gain, long term capital gain ಅಂತ ಹೇಳಿ ನಾವು ನಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಒಂದು ವರ್ಷ ಒಳಗಡೆ ಸೆಲ್ ಮಾಡಿದ್ರೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಹೇಳಿ ಮೊದಲು 15% ಟ್ಯಾಕ್ಸ್ ತುಂಬಬೇಕಾಗಿತ್ತು. ಅದನ್ನು ಇವಾಗ ಜಾಸ್ತಿ ಮಾಡಿ 20% ಮಾಡಿದ್ದಾರೆ. ಈ ಡೇ ಟ್ರೇಡಿಂಗ್ ಮಾಡೋರು, ಸ್ವಿಂಗ್ ಟ್ರೇಡಿಂಗ್ ಮಾಡೋರ ಕತೆ ಕೇಳಬೇಡಿ. ಅದೇ ನಮ್ಮ ಇನ್ವೆಸ್ಟ್ಮೆಂಟ್ ಅನ್ನು ನಾವು ಒಂದು ವರ್ಷ ಆದ್ಮೇಲೆ ಸೆಲ್ ಮಾಡಿದ್ರೆ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಹೇಳಿ 10% ಟ್ಯಾಕ್ಸ್ ಅನ್ನ ಗೌರ್ಮೆಂಟ್ಗೆ ಕೊಡಬೇಕಾಗಿತ್ತು. ಅದನ್ನ ಇವಾಗ 12.5% ಮಾಡಿದ್ದಾರೆ. ಆದ್ರೆ ಒಂದು ರಿಲೀಫ್ ಕೊಟ್ಟಿದ್ದಾರೆ. ಮೊದಲು ಲಾಂಗ್ ಟರ್ಮ್ ಕ್ಯಾಪಿಟಲ್ಗೆ 1 ಲಕ್ಷ ಪ್ರಾಫಿಟ್ ವರೆಗೂ ಯಾವುದೇ ತರ ಟ್ಯಾಕ್ಸ್ ಇರಲಿಲ್ಲ. ಆ 1 ಲಕ್ಷನ ಜಾಸ್ತಿ ಮಾಡಿ 1,25,000 ಮಾಡಿದ್ದಾರೆ. ವೇಟ್ ವೇಟ್, ಖುಷಿ ಪಡಬೇಡಿ. ಖುಷಿ ಪಡೋಕ್ಕಿಂತ ಮುಂಚೆ ಇದನ್ನ ನೋಡಿ. 10 ಲಕ್ಷ ಪ್ರಾಫಿಟ್ ಆಯ್ತಂದ್ರೆ ಮೊದಲು 1 ಲಕ್ಷ ಎಕ್ಸೆಂಪ್ಟ್ ಆಗಿ 9 ಲಕ್ಷಕ್ಕೆ 10% ಟ್ಯಾಕ್ಸ್ ತುಂಬಬೇಕಾಗಿತ್ತು, ಅಂದ್ರೆ 90,000 ಟ್ಯಾಕ್ಸ್. ಇವಾಗ 10 ಲಕ್ಷ ಪ್ರಾಫಿಟ್ ಆದ್ರೆ 1,25,000 ಎಕ್ಸೆಂಪ್ಟ್ ಆಗಿ 8,75,000ಕ್ಕೆ 12.5% ಟ್ಯಾಕ್ಸ್ ಅನ್ನು ತುಂಬಬೇಕು. ಈ ಟ್ಯಾಕ್ಸು ಎಷ್ಟಾಗುತ್ತೆ ಗೊತ್ತಾ? ಎಷ್ಟಾಗುತ್ತೆ ನಂಗೂ ಗೊತ್ತಿಲ್ಲ. ಕ್ಯಾಲ್ಕುಲೇಟರಲ್ಲಿ 8,75,000ಗೆ 12.5% ಟ್ಯಾಕ್ಸ್ ಬಂದ್ಬಿಟ್ಟು 1,09,300 75. ಮೊದಲು 10 ಲಕ್ಷ ಪ್ರಾಫಿಟ್ಗೆ 90,000 ಟ್ಯಾಕ್ಸ್, ಅದು ಇವಾಗ 1,10,000. ಒಂದ್ ಕಡೆ 1 ಲಕ್ಷದಿಂದ 1,25,000 ಎಕ್ಸೆಂಪ್ಟ್ ಅನ್ನ ಜಾಸ್ತಿ ಮಾಡಿ ಖುಷಿ ಪಡಿಸಿದ್ದಾರೆ. ಇನ್ನೊಂದು ಕಡೆ 10% ಇದ್ದಂಥ ಟ್ಯಾಕ್ಸ್ ಅನ್ನ 12.5% ಮಾಡಿ ದುಃಖ ಪಡಿಸಿದ್ದಾರೆ. ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಇಸ್ಕೊಂಡ್ರು. ಮತ್ತೆ ನಾವು ಈ ಎರಡೇ ಟ್ಯಾಕ್ಸ್ ತುಂಬ್ತಾ ಇಲ್ಲ, ಇದ್ರ ಜೊತೆಗೆ ನಾವು security transaction charges, exchange transaction charges, GST, SEBI charges, stamp duty, ಹಿಂಗೆ 10 ಹಲವಾರು ಟ್ಯಾಕ್ಸ್ ಅನ್ನು ತುಂಬ್ತೀವಿ. ನಾವು ಟ್ಯಾಕ್ಸ್ ತುಂಬಿದ್ದು ನಮಗೆ ಗೊತ್ತಾಗಲ್ಲ. ಆ ಥರ ನಮ್ಮ ಫೈನಾನ್ಸ್ ಮಿನಿಸ್ಟರು ಸಿಸ್ಟಮ್ ಅನ್ನು ರೆಡಿ ಮಾಡಿದ್ದಾರೆ.
लेकिन जो सक्सेसफुल फाइनेंस मिनिस्टर होता है वो वही होता है जिसकी जेब काटी जाती है, उसको पता ही नहीं चलता है कौन सी जेब काटी है।
ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನು 1961ಕ್ಕಿಂತ ಮುಂಚೆನೇ ಇಂಟ್ರೊಡ್ಯೂಸ್ ಆಗಿತ್ತು. ಬಟ್ ಇದನ್ನ 2005 ಅಲ್ಲಿ ಡಿಸ್ಕಂಟಿನ್ಯೂ ಮಾಡಿದ್ರು. ಎಲ್ಲಿವರೆಗೂ? 2018ವರೆಗೂ. 2018 ಮೋದಿಜಿ ಗೌರ್ಮೆಂಟು ಮತ್ತೆ ಇದನ್ನ ರೀಇಂಟ್ರೊಡ್ಯೂಸ್ ಮಾಡಿ 10% ಅಂತ ಹೇಳಿ ಫಿಕ್ಸ್ ಮಾಡಿದ್ರು. ನೆನಪಿರ್ಲಿ, 2017 ಮೋದಿಜಿಯವರು GST ಕೂಡ ಇಂಟ್ರೊಡ್ಯೂಸ್ ಮಾಡಿದ್ರು. ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅನ್ನ ರೀಇಂಟ್ರೊಡ್ಯೂಸ್ ಮಾಡಿದ್ದು, GST ಅನ್ನ ತಂದಿದ್ದು ನಮ್ಮ ದೇಶಕ್ಕೆ ರಿಯಲಿ ಹೆಲ್ಪ್ಫುಲ್ ಆಗ್ತಿದೆಯಾ? ಕಮೆಂಟ್ ಮಾಡಿ. ಈ ಬಜೆಟ್ ರಿಚ್ ಪೀಪಲ್ಗೆ ಜಾಸ್ತಿ ಹೆಲ್ಪ್ಫುಲ್ ಆಗಿದೆ. ಏಂಜಲ್ ಟ್ಯಾಕ್ಸ್ ಇನ್ವೆಸ್ಟ್ಮೆಂಟ್ ಮೊದಲು 30% ಇತ್ತು, ಅದನ್ನ ಇವಾಗ ಕಂಪ್ಲೀಟ್ ಜೀರೋ ಮಾಡಿದ್ದಾರೆ. ಅಂದ್ರೆ ಈ ಸ್ಟಾರ್ಟ್ಅಪ್ ಮೇಲೆ ಫಂಡಿಂಗ್ ಇರುತ್ತಲ್ಲ, ಅದ್ರ ಮೇಲೆ ಯಾವುದೇ ತರ ಟ್ಯಾಕ್ಸ್ ಇಲ್ಲ. ಈ ಸ್ಕೀಮು ಕಾಮನ್ ಪೀಪಲ್ಗೆ ಏನು ಹೆಲ್ಪ್ಫುಲ್ ಆಗಲ್ಲ, ಬಟ್ ಬಿಸ್ನೆಸ್ ಅವರು ಫುಲ್ ಖುಷಿಯಾಗಿರ್ತಾರೆ. ಈ ಫಾರಿನ್ ಕಂಪ್ನಿ ಮೇಲೆ 40% ಇದ್ದಂಥ ಟ್ಯಾಕ್ಸು 35% ಮಾಡಿದ್ದಾರೆ, 5% ಕಡಿಮೆ ಮಾಡಿದ್ದಾರೆ. ಅವರಿಗೆ ತೋರಿಸೋ ದಯಾದಾಕ್ಷಿಣ್ಯ ನಮಗೆ ಯಾಕೆ ತೋರಿಸಲ್ಲ? ಯಾಕಂದ್ರೆ ನಾವು ಓಟ್ ಹಾಕಿದ್ದೀವಿ, ನಮಗೆ ಮೋದಿಜಿನೇ ಬೇಕು, ಬಿಜೆಪಿನೇ ಬೇಕಂತ ಹೇಳಿ ಓಟ್ ಹಾಕಿದಂಥ ಈ ಮಧ್ಯಪ್ರದೇಶ್, ಒರಿಸ್ಸಾ, ಕರ್ನಾಟಕ, ಗುಜರಾತ್ ಸ್ಟೇಟ್ಸ್ಗಳಿಗೆ ಏನೂ ಸಿಕ್ಕಿಲ್ಲ. ಆದರೆ ಈ ಎರಡು ಸ್ಟೇಟ್ಸ್ಗಳಿಗೆ ಫುಲ್ ಮೀಲ್ ಸಿಕ್ಕಿದೆ. ಅಬ್ಕಿ ಬಾರ್ ಆಂಧ್ರ ಆ್ಯಂಡ್ ಬಿಹಾರ್ ಅಂದರೆ ತಪ್ಪಾಗಲ್ಲ. ಆಂಧ್ರ ಪ್ರದೇಶನ್ನ ಇಂಪ್ರೂವ್ ಮಾಡೋಕ್ಕಂತ ಹೇಳಿ 15,000 ಕೋಟಿಯನ್ನ ಮೀಸಲಿಟ್ಟಿದ್ದಾರೆ. ಈ ಬಿಹಾರದಲ್ಲಿ ಕಳಪೆ ಕಾಮಗಾರಿ ಅಂದರೆ ಕಾಂಟ್ರಾಕ್ಟ್ ಕರಪ್ಷನ್ ಇಂದ ಕಟ್ಟಿದಂಥ ಈ ಬ್ರಿಡ್ಜಸ್ಸು, ಸೇತುವೆ ಒಂದೊಂದಾಗಿ ಬೀಳ್ತಾ ಇದೆ, ಮತ್ತೆ ಅವನು ವಾಪಸ್ ಕಟ್ಟಬೇಕಲ್ಲ, ಅದಕ್ಕಾಗಿ 26,000 ಕೋಟಿಯನ್ನ ಮೀಸಲಿಟ್ಟಿದ್ದಾರೆ. ಈ ಆಂಧ್ರ ಪ್ರದೇಶ್ ಮತ್ತೆ ಬಿಹಾರ್ಗೆ ಅಷ್ಟೊಂದು ಫೋಕಸ್ ಯಾಕೆ ಅಂತ ಹೇಳಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಗೊತ್ತಿಲ್ಲಪ್ಪ ಅಂತಂದ್ರೆ ಒಂದ್ಸರಿ ಆ ಎಲೆಕ್ಷನ್ ಸಿನಾರಿಯೋನ ನೆನಪು ಮಾಡ್ಕೊಳ್ಳಿ. ಮೋದಿ 3.0 ಗೌರ್ಮೆಂಟ್ ನಿಂತಿರೋದೇ TDP from Andhra, TDP from Bihar support ಮೇಲೆ. ಅವ್ರು ಏನಾದರೂ ಸಪೋರ್ಟ್ ನಿಲ್ಸಿದ್ರೆ ಮೋದಿ 3.0 0.0 ಕೂಡ ಆಗ್ಬೋದು. ಅದಕ್ಕೆ ಮೋದಿಜಿ ಅವರು ರಿಸ್ಕ್ ಬೇಡ ಅಂತ ಹೇಳಿ ಅವ್ರು ಏನ್ ಕೇಳಿದಾರಲ್ಲ ಅದನ್ನ ಕೊಟ್ಟಿದ್ದಾರೆ. ಮೋದಿಜಿ ರಿಸ್ಕ್ ನಮ್ಮ ಮೇಲೆ ತಗೋತಾರೆ, ಯಾಕಂದ್ರೆ ನಾವು ಏನು ಕೇಳಲ್ಲ. ಒಬ್ಬ ಮಿಡಲ್ ಕ್ಲಾಸ್ ಹುಡುಗನ ಸ್ಯಾಲ್ರಿ 12 ಲಕ್ಷ ಇತ್ತಪ್ಪ ಅಂತಂದ್ರೆ ಪ್ರತಿಯೊಬ್ಬರು ತಿಳ್ಕೊತಾರೆ ಪ್ರತಿ ಮಂತ್ 1 ಲಕ್ಷ ಬರುತ್ತೆ ಅಂತ ಹೇಳಿ. ಆ salary income tax, gratuity, transaction fees, EPF ಹಿಂಗೆ 10 ಹಲವಾರು ಎಲ್ಲ ಕಟ್ ಆಗಿ ಮಂತ್ ಎಂಡ್ ಅಲ್ಲಿ ಅವನ ಕಡೆ ಸ್ಯಾಲ್ರಿ ಬಂದಾಗ ಅವನಿಗೆ ಅವ್ನ ರಿಯಲ್ ಸ್ಯಾಲ್ರಿನ ಮರ್ತು ಹೋಗಿರುತ್ತೆ. ನಮ್ಮ ಸ್ಯಾಲ್ರಿಗೆ ಟ್ಯಾಕ್ಸ್, ಆ ಸ್ಯಾಲ್ರಿಯನ್ನ ಖರ್ಚು ಮಾಡೋಕೆ ಮತ್ತೆ ಟ್ಯಾಕ್ಸ್, ಆ ಸ್ಯಾಲ್ರಿಯನ್ನ ಸೇವ್ ಮಾಡಿ ಪ್ರಾಫಿಟ್ ಏನಾದ್ರು ಆದ್ರೆ ಅದಕ್ಕೆ ಮತ್ತೆ ಟ್ಯಾಕ್ಸ್. ಒಬ್ಬ ಮಿಡಲ್ ಕ್ಲಾಸ್ ಪರ್ಸನ್ಗೆ ಮಂತ್ ಎಂಡ್ ಅಲ್ಲಿ ಸ್ಯಾಲ್ರಿ ಬತ್ತಂದ್ರೆ ಆ ಸ್ಯಾಲ್ರಿಯಿಂದ ಹೌಸ್ ರೆಂಟ್ ಪೇ ಮಾಡಬೇಕಾದ್ರೆ tax, current, gas, internet bill pay ಮಾಡಬೇಕಾದ್ರೆ ಟ್ಯಾಕ್ಸ್, ಮನೆಗೆ ಸಾಮಾನು ತಗೋಬೇಕಂತ ಹೇಳಿ ಡಿಮಾರ್ಟ್ಗೆ ಹೋದ್ರೆ ಪ್ರತಿಯೊಂದು ಸಾಮಾನು ಬೆಲೆ ಆಕಾಶಕ್ಕೆ ಮುಟ್ಟಿದೆ, ಅದ್ರ ಮೇಲೆ ಮತ್ತೆ GST. ಈ ಪ್ರತಿ ಸಾಮಾನು ಖರೀದಿ ಮಾಡಿ ಡಿಮಾರ್ಟ್ ಕೌಂಟರ್ ಅಲ್ಲಿ ಬಿಲ್ ಪೇ ಮಾಡುವಾಗ ಮತ್ತೆ ಸಪರೇಟ್ ಟ್ಯಾಕ್ಸ್. ಡಿಮಾರ್ಟಿಂದ ಮನೆಗೆ ನಾವು ಬೈಕ್ ಮೇಲೆ ಬರ್ತೀವಿ. ಆ ಬೈಕ್ ಖರೀದಿ ಮಾಡುವಾಗ GST, TCS, stamp duty, state tax, ಮತ್ತೆ ಆ ಬೈಕ್ಗೆ ಪೆಟ್ರೋಲ್ ಹಾಕ್ಸುವಾಗ ಮತ್ತೆ ಟ್ಯಾಕ್ಸ್, ಆ ಬೈಕ್ ಓಡಿಸುವಂತ ರೋಡು ತೆಗ್ಗಿರ್ಲಿ ನೀರು ತುಂಬಿಕೊಂಡಿರ್ಲಿ ಆ ರೋಡ್ಗೆ ರೋಡ್ ಟ್ಯಾಕ್ಸ್. ಇದನ್ನೆಲ್ಲ ವಿಚಾರ ಮಾಡಿ ಹುಷಾರ್ ತಪ್ಪಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆದ್ರೆ ಹಾಸ್ಪಿಟಲ್ ಬಿಲ್ಗೆ ಟ್ಯಾಕ್ಸ್, ಮೆಡಿಸಿನ್ಸ್ಗೆ ಟ್ಯಾಕ್ಸ್, ಮನುಷ್ಯ ಹುಟ್ಟಬೇಕಾದ್ರೆ ಟ್ಯಾಕ್ಸ್, ಬದುಕಬೇಕಾದ್ರೆ ಟ್ಯಾಕ್ಸ್, ಸತ್ತ ಮೇಲೆ ಕೂಡ ಇನ್ಸೂರೆನ್ಸ್ ಕ್ಲೇಮ್ ಮಾಡ್ಬೇಕಂದ್ರೆ ಟ್ಯಾಕ್ಸ್ ತುಂಬಬೇಕಾಗುತ್ತೆ. ಇಷ್ಟೊಂದು ಟ್ಯಾಕ್ಸ್ ಯಾಕೆ? ನಾವು ಇಷ್ಟೊಂದು ಟ್ಯಾಕ್ಸ್ ತುಂಬಿದ್ರು ಕೂಡ ನಮ್ಗೆ ಏನು ಸಿಗ್ತಾ ಇದೆ? ಚಿಕ್ಕ ಮಕ್ಕಳಿಗೆ ಮೆಡಿಸಿನ್ಸ್, ಹಾಸ್ಪಿಟಲ್ಸ್, ಒಂದು ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಸಿಗ್ತಾ ಇಲ್ಲ. 15-16 ವರ್ಷ ಎಜುಕೇಶನ್ ಮುಗಿಸಿ KAS, IAS, medicals, PSI exam ಬರೆದ್ರೆ ಆ ಎಕ್ಸಾಮ್ ರಿಸಲ್ಟ್ ಬರ್ತಾ ಇಲ್ಲ, ಕ್ವಶನ್ ಪೇಪರ್ ಔಟ್ ಆಗ್ತಿದೆ. ಒಬ್ಬ ಮಿಡಲ್ ಕ್ಲಾಸ್ ಹುಡುಗನ ಮೇಲೆ ಅವ್ರ ಫ್ಯಾಮಿಲಿ ಡಿಪೆಂಡ್ ಆಗುತ್ತೆ. ಜಾಬ್ ತಗೋಬೇಕಂದ್ರೆ ಜಾಬ್ ಸಿಗ್ತಾ ಇಲ್ಲ, ಎಂಪ್ಲಾಯ್ಮೆಂಟ್ ಇಶ್ಯೂ. ಇದನ್ನೆಲ್ಲ ಯೋಚನೆ ಮಾಡ್ತಾ ನೀವು ರೋಡ್ ಮೇಲೆ ನಡ್ಕೊಂಡು ಹೋದ್ರೆ ಏರ್ಪೋರ್ಟ್ಸ್, ಬ್ರಿಡ್ಜಸ್, ಬಿಲ್ ಬೋರ್ಡ್ಸ್ ಕಾಮನ್ ಜನರ ತಲೆ ಮೇಲೆ ಬೀಳ್ತಾ ಇದೆ. ಸಿಟಿಯಲ್ಲಿ ಜನರ ಜೀವನ ಇಂಪ್ರೂವ್ಮೆಂಟ್ ಬಿಡಿ, ಜನ ಜೀವನ ನಡೆಸೋದು ಕಷ್ಟ ಆಗಿದೆ. ಯಾಕಂದ್ರೆ ಪ್ರತಿ ವಸ್ತುವಿನ ಬೆಲೆ ಈ 4 ವರ್ಷದಲ್ಲಿ ಡಬಲ್ ಆಗಿದೆ. ಇನ್ಫ್ಲೇಷನ್ ಇಶ್ಯೂ ಲಾಸ್ಟ್ 10 ವರ್ಷದಲ್ಲಿ ಬಡ ಜನ ಇನ್ನೂ ಬಡವರಾಗ್ತಿದ್ದಾರೆ, ಶ್ರೀಮಂತ ಜನ ಜಾಸ್ತಿ ಶ್ರೀಮಂತ ಆಗ್ತಿದ್ದಾರೆ. ಆದ್ರೆ ನಮ್ಮ ಗೌರ್ಮೆಂಟು ಬಡವ್ರ ಮೇಲೆ ಪ್ರತಿ ವರ್ಷ ಟ್ಯಾಕ್ಸನ್ನು ಜಾಸ್ತಿ ಮಾಡ್ತಾ ಹೋಗ್ತಿದ್ದಾರೆ.